ಹಾಯ್ ಎಲ್ಲರಿಗೂ, welcome to the channel friends. ಇವತ್ತಿನ ಹೋಮ್ ರೆಮಿಡಿ ಹೇಳುವ ಮೊದಲು ಮುಖವನ್ನು ಫುಲ್ ಕ್ಲೀನ್ ಮಾಡ್ಕೊಳ್ಳಿ ಫೇಸ್ ವಾಶಿಂದ. ನೀವು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರಿ ಅದರಿಂದ ಕ್ಲೀನ್ ಮಾಡ್ಕೊಂಡ ನಂತರ ಹಾಲಿನಿಂದ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫುಲ್ ಮುಖಕ್ಕೆ ಡರ್ಟಿ ಎಲ್ಲ ಹೋಗಲಿ ಅಂತ. ಆಮೇಲೆ ನಾವು ಇಲ್ಲಿ ಬೆಸ್ಟ್ ಹೋಮ್ ರೆಮಿಡಿ ರೆಡಿ ಮಾಡ್ಕೊಂಡು ಇಟ್ಟಿದ್ದೇವೆ. ಯಾವುದಂತ ಹೇಳಿದರೆ ಫ್ರೆಂಡ್ಸ್, ಏನು ಗೊತ್ತಾ, ಮನೆಗೆ ಪದಾರ್ಥಕ್ಕೆ ಅಂತ ತಂದಿರ್ತೇವಲ್ಲ ಸೋರೆಕಾಯಿ, ಅದರ ಸಿಪ್ಪೆ ಬಿಸಾಕಲಿಕ್ಕೆ ಹೋಗಬೇಡ. ಆ ಸಿಪ್ಪೆಯನ್ನು ಈ ಥರ ತೆಗೆದ ನಂತರ ಮಿಕ್ಸಿಗೆ ಹಾಕಿ ನೀರು ಬರುತ್ತಲ್ಲ, ಆ ನೀರಿಗೆ ಸ್ವಲ್ಪ ಮುಲ್ತಾನ್ ಮಿಟ್ಟಿ ಹಾಗೆ ಹಳದಿ ಹಾಕಿ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು, ರೆಡಿಯಾಗಿದೆ. ಇದನ್ನು ಮುಖಕ್ಕೆ ಫುಲ್ ಕ್ಲೀನಾಗಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಒಂದು ಪ್ಲೇಸ್ ಕೂಡ ಬಿಡದ ಹಾಗೆ ತುಂಬ ದಪ್ಪ ಲೇಯರಲ್ಲಿ ಹಾಕಿ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಸೋರೆಕಾಯಿ ದೇಹಕ್ಕೆ ಯಾವ ಥರ ಕೂಲ್ ಕೊಡುತ್ತೋ ಹಾಗೆ ಮುಖಕ್ಕೆ ಕೂಡ ತುಂಬ ಕೂಲ್ ಕೊಡುತ್ತೆ. ಹಾಗೆ ಮುಖದಲ್ಲಿರುವ Dark Sport ಆಗಿರ್ಬೋದು, Pigmentation ಆಗಿರ್ಬೋದು, ಸ್ಕಿನ್ ಕ್ಲಿಯರ್ ಆಗಿರ್ಬೋದು, ಆಮೇಲೆ ರಂಧ್ರ ಎಲ್ಲ ಬಿದ್ದಿರುತ್ತೆ ಅಲ್ಲ, ಪಿಂಪಲ್ಸ್ ಕಲೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮುಖವನ್ನು ಫುಲ್ ಈ ಥರ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಎಲ್ಲೆಲ್ಲ ಬ್ಲ್ಯಾಕ್ ಇದೆ, ಇಲ್ಲಿ ಪಿಂಪಲ್ಸ್ ಜಾಸ್ತಿ ಇದೆ, ಅಲ್ಲಿ ಸ್ವಲ್ಪ ಈ ಥರ ಮಸಾಜ್ ಮಾಡ್ಕೊಂಡಂತ ಒಂದು 2-3 ಮಿನಿಟ್ಸ್ ಮಸಾಜ್ ಮಾಡಿಕೊಂಡ್ರೆ ಸಾಕು. ತುಂಬ ಹೆವಿಯಾಗಿ ಮಸಾಜ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕಂತ ಹೇಳಿದರೆ ಹೆವಿಯಾಗಿ ಮಸಾಜ್ ಮಾಡ್ಕೊಳ್ಳಿಕ್ಕೆ ಹೋದರೆ ಸ್ವಲ್ಪ ನಿಮ್ಮ ಮುಖಕ್ಕೇ ಪೇಯ್ನ್ ಎಲ್ಲ ಆಗ್ಬೋದು. ಸ್ವಲ್ಪ ಲೈಟಲ್ಲಿ ಮಾಡ್ಕೊಳ್ಳಿ. ಒಂದು 5 ಮಿನಿಟ್ಸ್ ಹಾಗೆ ಬಿಟ್ಟು ಮುಖವನ್ನು ಫೇಸಿಂದ ನೀರಿಂದ ವಾಶ್ ಮಾಡ್ಕೊಳ್ಳಿ. ನೀರಿಂದ ವಾಶ್ ಮಾಡ್ಕೊಂಡ ನಂತರ ಸ್ವಲ್ಪ ಟವೆಲಲ್ಲಿ ಜಸ್ಟ್ ಟ್ಯಾಪ್ ಟ್ಯಾಪ್ ಆಗಿ ಕ್ಲೀನ್ ಮಾಡ್ಕೊಂಡ ನಂತರ ಇಲ್ಲಿ ಥರ್ಡ್ ಸ್ಟೆಪ್ ಯಾವುದಂತ ಹೇಳಿದರೆ, ಇಲ್ಲಿ ರೈಸ್ ಫ್ಲವರಿಗೆ ಸ್ವಲ್ಪ ಮಿಲ್ಕ್ ಹಾಕಿ, ನಾನು ರೆಮಿಡಿ ತೋರಿಸ್ತೇನೆ. ರೈಸ್ ಫ್ಲವರ್ ತಗೊಂಡು ಅದಕ್ಕೆ ನಿಮಗೆ ಎಷ್ಟು ಹಾಲು ಬೇಕೋ ಅಷ್ಟು ಹಾಕಿ ಮುಖವನ್ನು ಇದಕ್ಕೆ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಡ ನಂತರ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಮುಖಕ್ಕೆ ಹಾಲು ಹಾಕೋದ್ರಿಂದ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಸಿಗುತ್ತೆ. ಹಾಲಿಲ್ಲ ಅಂತ ಹೇಳೋರು ಹನಿ ಕೂಡ ಹಾಕ್ಕೊಳ್ಬೋದು. ಹಾಕಿದ ನಂತರ ರೈಸ್ ಫ್ಲವರ್ ತುಂಬ ಒಂದು ಶೈನಿಂಗ್ ಕೊಡುತ್ತೆ ಅಂತಲೇ ಹೇಳ್ತಾರೆ ಗ್ಲಾಸ್ ಸ್ಕಿನ್ನಿಗೆ. ಒಂದು ಫುಲ್ ಹಾಕಿದ ನಂತರ ಮುಖದಲ್ಲಿರುವ ಡರ್ಟಿ ಎಲ್ಲ ಹೋಗುತ್ತೆ. ಹಾಗೆ ಒಂದು ಒಳ್ಳೆ ಪ್ಯಾಕ್ ಅಂತಲೇ ಹೇಳ್ಬೋದು ಇದು ಫ್ರೆಂಡ್ಸ್. ಮಾರ್ಕೆಟಲ್ಲಿ ತುಂಬ ಹೆವಿ ಕಾಸ್ಟ್ಲಿ ಆಗಿ ಸಿಗುತ್ತೆ ಈ ಥರ ಪ್ಯಾಕ್ಸ್ ಎಲ್ಲ. ನಾವು ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಂಡು ನಮ್ಮ ಮುಖವನ್ನು ಹೊಳೆಯುವ ರೀತಿಯಲ್ಲಿ ಮುಖದಲ್ಲಿರುವ ಬ್ಲ್ಯಾಕ್ ಆಗಿರ್ಬೋದು, ಶೈನಿಂಗ್ ಬರುವ ಹಾಗೆಲ್ಲ ಮಾಡ್ಕೊಳ್ಬೋದು. ಹಾಕಿದ ನಂತರ ಒಂದು 2 ಮಿನಿಟ್ಸ್ ರೌಂಡ್ ರೌಂಡ್ ಶೇಪಲ್ಲಿ ಈ ಥರ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿದಂಥ ಎಲ್ಲ ಮುಖಕ್ಕೆ ಹಾಕಿ ಪ್ಯಾಕ್ ಒಂದು 5 ಮಿನಿಟ್ಸ್ ಹಾಗೆ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಆಮೇಲೆ ಆಫ್ಟರ್ ಏನು ಮಾಡಬೇಕಂತ ಹೇಳಿದರೆ, ಎಲ್ಲ ಆದ ನಂತರ ಫ್ರೆಂಡ್ಸ್ ಏನು ಗೊತ್ತಾ, ಆಯಿಲಿ ಸ್ಕಿನ್ ಇದ್ದರೆ ಅವರಿಗೆ ಪರವಾಗಿಲ್ಲ, ಡ್ರೈ ಸ್ಕಿನ್ ಇದ್ದವರು ಮಾಯ್ಶ್ಚರೈಸ್ ಖಂಡಿತವಾಗಿ ಹಾಕಲೇಬೇಕು. ಹಾಕಿದ ನಂತರ ಒಂದು 2 ಮಿನಿಟ್ಸ್ ಹಾಗೆ ಮಸಾಜ್ ಮಾಡ್ಕೊಳ್ಳಿ. ಡ್ರೈ ಸ್ಕಿನ್ ಇದ್ದರೆ ಮುಖ ಎಲ್ಲ ಸ್ವಲ್ಪ ಒಡೆಯುವ ಹಾಗೆ ಆಗುತ್ತೆ, ಅದಕ್ಕೋಸ್ಕರ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.